ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎಸ್ ಎಸ್ ಸಿ ಜಿ ಡಿಯಲ್ಲಿ ನೇಮಕಾತಿಯಾಗಿದ್ದು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿ ಸಲ್ಲಿಕೆ ಮೂವತ್ತೊಂದು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದಕ್ಕೆ ಕೊನೆಯಾಯಿತು. ಹಾಗಿದ್ರೆ ಮುಂದೇನು ಎಕ್ಸಾಮ್ ಯಾವಾಗ ಆಗುತ್ತೆ? ಅದೇ ರೀತಿ ನೀವು ಅರ್ಜಿ ಸಲ್ಲಿಸುವಾಗ ಏನಾದರೂ ತಪ್ಪುಗಳಾಗಿದ್ದರೆ ನಮಗೆ ಎಡಿಟ್ ಆಪ್ಷನ್ ಕೊಡ್ತಾರಾ ಇಲ್ವಾ? ಕೊಟ್ಟರು ಕೂಡ ಯಾವ ಯಾವ ಡೇಟಿನಿಂದ ಅಪ್ಲಿಕೇಶನ್ ನಾವು ಎಡಿಟನ್ನು ಮಾಡ್ಕೋಬೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತಾವೆ. ಆದಷ್ಟು ಜಾಯ್ನ್ ಆಗಿ. ಉಪಯುಕ್ತ ಮಾಹಿತಿ ಜೊತೆಗೆ ಉಚಿತ ನೋಟ್ಸ್ ಕೂಡ ಸಿಗ್ತಾವ್ರಿ. ಬನ್ನಿ ಹಾಗಿದ್ರೆ ಇದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿನ ನೋಡೋಣ. ಸ್ನೇಹಿತರೆ, ನೀವೇನಾದರೂ ಎಸ್ ಎಸ್ ಸಿ ಜಿಡಿಗೆ ಸಂಬಂಧಿಸಿದಂತೆ ಎಂ ಟಿ ಎಸ್ ಸಿ ಎಚ್ ಎಸ್ ಎಲ್ಗೆ ಸಂಬಂಧಿಸಿ ತಯಾರಿ ಸರ್, ಈ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, ಸಿಲೆಬಸ್ ಇರುವ ಜಿ ಕೆಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ನೋಟ್ಸು, ಅದ್ರ ಜೊತೆಗೆ ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್ ಕೂಡ ಕಳಿಸಲಾಗ್ತದೆ. ಅದೇ ರೀತಿ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ seventy to eighty percent syllabus cover ಆಗಿರೋ ಕೈ ಬರೋದ ನೋಟ್ಸ್ ಕೂಡ ಕಳಿಸಲಾಗ್ತದೆ. ಅದೇ ರೀತಿ ಕಂಪ್ಲೀಟ್ ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ಅನ್ನು ಕೂಡ ಕಳಿಸಲಾಗ್ತದೆ. ಇದ್ರ ಜೊತೆಗೆ ನಿಮಗೆ S S C G D old question paper ಉಚಿತವಾಗಿ ಕಳಿಸಲ್ಲ. ಅದೇ ರೀತಿ ಎಕ್ಸಾಮ್ ಮುಗಿಯುವವರೆಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ನೋಟ್ಸ್ ಸೇರಿ ಮೊದಲಿಗೆ ಮೂರ್ನೂರು ರೂಪಾಯಿ ಇತ್ತು. ಈಗ ನೇಮಕಾತಿ ಆದ ಕಾರಣಕ್ಕಾಗಿ ಎಲ್ಲರಿಗೂ ಎಲ್ಲರಿಗೂ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಮೂರ್ನೂರು ರೂಪಾಯಿಗೆ ಒಂದೂರ ಐವತ್ತು ರೂಪಾಯಿಗೆ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ ಶಾಟ್ ಕಳಿಸಿದ್ರೆ ಕೇವಲ ಒಂದೂರ ಐವತ್ತು ರೂಪಾಯಿಗೆ ಈ ನೋಟ್ಸನ್ನ ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸ್ನ ಪಡೆದುಕೊಳ್ಳಬಹುದು. ಸ್ನೇಹಿತರೆ, ನೀವು ಸ್ಟ್ಯಾಟಿಕ್ ಜಿಕೆ ನೋಟ್ಸ್ ನೋಡ್ಬೋದು. ಈ ರೀತಿ ಎಲ್ಲ ಇರ್ತದೆ. ಇಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಸ್ಟ್ಯಾಟಿಕ್ ಜಿಕೆ ಪ್ರಶ್ನೆಗಳು ಬರ್ತಿರ್ತಾವೆ. ಇಂಪಾರ್ಟೆಂಟ್ ನೋಟ್ಸ್ ಇರ್ತದೆ, ಮಿಸ್ ಮಾಡ್ಕೋಕೆ ಹೋಗ್ಬೇಡ್ರಿ. ಅದೇ ರೀತಿ ಇತಿಹಾಸ ನೋಟ್ಸ್ ನೋಡ್ಬೋದು. ಸಂಪೂರ್ಣವಾಗಿ ಈ ರೀತಿ ನೋಟ್ಸ್ ಇರ್ತದೆ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನ ಪಡೆದುಕೊಳ್ಬೋದು. ಅತ್ಯಂತ ಕಡಿಮೆ ಬೆಲೆಯಲ್ಲಿ ಇರ್ತದೆ. ಸ್ನೇಹಿತರೆ, ಇದು ಎಸ್ ಎಸ್ ಸಿ ಜಿ ಡಿಗೆ ಸಂಬಂಧಿಸಿದಂತೆ ಅಫಿಷಿಯಲ್ ಆದ ನೋಟಿಫಿಕೇಶನ್ ಇರ್ತದೆ ರೀ. ಸ್ನೇಹಿತರ, ಡೇಟ್ ನೋಡ್ಕೊರಿ ಇಲ್ಲಿ. ಆನ್ಲೈನ್ ಅಪ್ಲಿಕೇಶನ್ ಹಾಕಕ್ಕೆ ಡೇಟ್ ಬಂದು ನಿಮ್ಮದು ಒಂದು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಿಂದ ಮೂವತ್ತೊಂದು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರವರೆಗೂ ಕೂಡ ನಿಮ್ಮದು ಅಪ್ಲಿಕೇಶನ್ನ ಹಾಕ್ಬೋದಿತ್ತು. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಇವತ್ತು ನೈಟ್ವರೆಗೂ ನೋಡೋಣ, ಏನಾದರೂ ಮತ್ತೆ ಡೇಟ್ ಏನಾದರೂ ಎಕ್ಸ್ಟೆಂಡ್ ಮಾಡ್ತಾರಂತೇಳಿ. ಡೇಟ್ ಎಕ್ಸ್ಟೆಂಡ್ ಏನಾದರೂ ಮಾಡಿದ್ರೆ ನಾವು ಗ್ರೂಪ್ನ್ಯಾಗ ಹಾಕಿ ಇನ್ಫಾರ್ಮ್ ಕೂಡ ಮಾಡ್ತೀವಿ ರೀ. ಇನ್ನು ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಬೇಕಾದ್ರೆ ತಪ್ಪುಗಳನ್ನು ಮಾಡಿದರೆ ಆ ತಪ್ಪುಗಳನ್ನು ನಮ್ಗೆ ತಿದ್ದುಪಡಿ ಮಾಡೋಕ್ಕೆ ಏನಾದರೂ ಆಪ್ಷನ್ ಕೊಡ್ತಾರಂತ ಕೇಳಿದ್ರಿ. ಸ್ನೇಹಿತರೆ, ಇಲ್ಲಿ ನೋಡ್ಕೋರಿ, ನಿಮಗೆ ಅಪ್ಲಿಕೇಶನ್ ನೋಡಿಲಿ, window for the online application form correction ಅಂತೇಳಿ ಇನ್ಕ್ಲೂಡ್ ನೋಡ್ಕೋರಿ, online payment of the correction charge ಅಂತೇಳಿ ಕೊಟ್ಟಿರ್ತಾರೆ. ಅದು ಎಷ್ಟು ಚಾರ್ಜ್ ಐತಿ, ಏನೇನೈತಿ ಅಂತೇಳಿ ಮುಂದೆ ತೋರಿಸ್ತೇನೆ ರೀ. ನಿಮ್ದು ಏನಾದರೂ ತಪ್ಪುಗಳಾಗಿದ್ರಂದ್ರೆ ಎಂಟು ಒಂದು ಎರಡು ಸಾವಿರ ಇಪ್ಪತ್ತಾರರಿಂದ ಹತ್ತು ಒಂದು ಎರಡು ಸಾವಿರ ಇಪ್ಪತ್ತಾರ, ಅಂದರೆ ಎಂಟು, ಒಂಬತ್ತು, ಹತ್ತು, ಅಂದ್ರೆ ಮೂರು ದಿವಸ ನಿಮ್ಗೆ ಟೈಮ್ ಇರ್ತೈತೆ ರೀ. ಹೋಗಿ ನೀವು ಕರೆಕ್ಷನನ್ನು ಮಾಡ್ಕೋಬೋದು ರೀ. ಏನಾದರೂ ತಪ್ಪುಗಳಾಗಿದ್ದರೆ ಅವು ಏನೇನೆಲ್ಲ ತಪ್ಪುಗಳಂತೇಳಿ ಇಲ್ಲಿ ಕೆಳಗಡೆ ಐತಿ, ತೋರಿಸ್ತೀನಿ. ಇನ್ನು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಯಾವಾಗ ಅದಾವ ರೀ ಸ್ನೇಹಿತರೆ? ಎಕ್ಸಾಮ್ ನೋಡ್ಕೊರಿ, ಫೆಬ್ರವರಿ ಅಂತ ನಿಮ್ಮದು ಏಪ್ರಿಲ್ ಒಳಗಡೆ ನಿಮ್ಮದು ಎಕ್ಸಾಮ್ ಅಂತೂ ನಡೀತಾವೆ ರೀ. ಯಾಕಂದ್ರೆ ಇವು ಒಂದು ದಿವಸ, ಎರಡು ದಿವಸ ನಡೆಯರಿ, ಕಂಟಿನ್ಯೂ ಆಗಿ ಮೂವತ್ತು ದಿವಸ, ನಲ್ವತ್ತು ದಿವಸ ಈ ರೀತಿ ಎಕ್ಸಾಮ್ ಕೂಡ ಇರ್ತಾವೆ ರೀ. ಇವರು ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡ್ಯಾರ. ಇದ್ರಾಗ ಭಾಳ ಏನೇ ವ್ಯತ್ಯಾಸ ಆಗಂಗಿಲ್ಲ ರೀ. ಭಾಳ ಆದ್ರೆ ಒಂದು ವಾರ ಅಥವಾ ಹದಿನೈದು ದಿವಸ ಒಳಗಡೆ ಹೆಚ್ಚ ಕಡಿಮೆ ಆಗತ್ತೆ ರೀ. ಬಟ್ ಎಕ್ಸಾಮ್ ಅಂತೂ ಅದೇ ಡೇಟಿಗೆ ನಡೀತಾವೆ ರೀ.
ಇನ್ನು ಈ ಫೆಬ್ರವರಿ ಫಸ್ಟ್ ವೀಕ್ದಾಗ ಏನು ಸ್ಟಾರ್ಟ್ ಆಗೋದು, ಮಿಡ್ ಒಳಗಾದ್ರೂ ಕೂಡ ಇಲ್ಲಿ ಆಗ್ಬೋದು ರೀ. ಅದಕ್ಕಾಗಿ ಸರಿಯಾಗಿ ಸ್ಟಡಿ ಯಾರ್ಯಾರು ಮಾಡಕತ್ತಿಲ್ಲ, ಸ್ಟಡಿ ಮಾಡಿ. ನಿಮ್ಮ ಕಡೆ ಏನಾದರೂ ಸ್ಟಡಿ ಮೆಟೀರಿಯಲ್ ಇಲ್ಲಪ್ಪ ಅಂದ್ರೆ ನಿಮ್ಗೆ ಕಂಪ್ಲೀಟ್ ನಿಮಗೆ ಜಿ ಕೆ ಆಗಿರ್ಬೋದು, G K complete details notes plus short notes ಕೂಡ ಇರ್ತದೆ ರೀ. ಮತ್ತು ಅದೇ ರೀತಿ ಮೆಥಮೆಟಿಕ್ಸು, ರೀಸನಿಂಗು, ಇನ್ನು ಅದೇ ರೀತಿ English grammar, old question paper, exam ಮುಗಿಯುವಾಗ ಎಕ್ಸಾಮ್ ಮುಗಿಯುವವರೆಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ ಕೇವಲ ಒನ್ನೂರ ಐವತ್ತು ರೂಪಾಯಿಗೆ ನೀಡಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ nine five three eight one five one five three five ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಕರೆಕ್ಷನ್ ವಿಂಡೋಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯಲ್ಲಿ ಇರ್ತದೆ. ಇದನ್ನು ಇಂಗ್ಲೀಷ್ದಾಗ ಐತ್ರಿ, ಕನ್ನಡದಾಗ ಟ್ರಾನ್ಸ್ಲೇಟ್ ಮಾಡಿ ನಿಮ್ಗೆ ತಿಳಿಸ್ತೀನಿ ನೋಡ್ರಿ. ಸ್ನೇಹಿತರೆ, ಆನ್ಲೈನ್ ಅರ್ಜಿ ನಮೂನೆ ತಿದ್ದುಪಡಿಗಾಗಿ ಡೇಟನ್ನು ಕೂಡ ಕೊಟ್ಟಿರ್ತಾರೆ. ಎಂಟು ಒಂದು ಎರಡು ಸಾವಿರ ಇಪ್ಪತ್ತಾರಿಂದ ಹತ್ತು ಒಂದು ಎರಡು ಸಾವಿರ ಇಪ್ಪತ್ತಾರವರೆಗೂ ಇರ್ತೈತಿ. ಇಲ್ಲಿ ನೋಡ್ಕೋರಿ, ಆನ್ಲೈನ್ ಅರ್ಜಿ ನಮೂನೆಯನ್ನು ಸ್ವೀಕರಿಸಲು ಕೊನೆಯ ದಿನಾಂಕದ ನಂತರ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿ ನಮೂನೆಯನ್ನು ನಿಯತಕಾಲಿಕಗಳನ್ನು ಸರಿಪಡಿಸಲು, ಮಾರ್ಪಾಡು ಮಾಡಲು ಆಯೋಗ ಹೆಚ್ಚುವರಿ ಮೂರು ದಿನಗಳ ಅವಧಿಯನ್ನು ನೀಡಿರ್ತಿದ್ದಾರೆ. ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕಾದ್ರೆ ತಪ್ಪು ಮಾಡಿರ್ತೀರಲ್ಲ, ಒಮ್ಮೊಮ್ಮೆ ಕೆಟಗರಿ ಚೇಂಜ್ ಮಾಡಿರ್ತೀರಿ. ಇಲ್ಲಿ ಕೆಟಗರಿ ಭಾಳ ಇಂಪಾರ್ಟೆಂಟ್ ಆಗತ್ತೆ ರೀ. ನೀವೇನಾದರೂ ಒ ಬಿ ಸಿ ಅಭ್ಯರ್ಥಿ ಆಗಿದ್ರಂದ್ರೆ ಹೋಗಿ ಜನರಲ್ ಕೆಟಗರಿ ಹಾಕಿದ್ರಂದ್ರೆ ಕಟ್ ಆಫ್ ವೇರಿಯೇಷನ್ ಆಗಿ ನೀವು ಸೆಲೆಕ್ಷನ್ ಪ್ರೊಸೆಸಿಂಗ್ ಥರ ಕೂಡ ಹೊರಗೆ ಬೀಳ್ತೀರಿ. ಇನ್ನು ಅದೇ ರೀತಿ ಜಿ ಎಮ್ ಜನರಲ್ ಕೆಟಗರಿ ಅಭ್ಯರ್ಥಿಯಾಗಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಒ ಬಿ ಸಿ ಅಂತ ಹಾಕಿದ್ರಂದ್ರೆ ಅಲ್ಲಿ ಕೂಡ ನಿಮ್ದು ತೆಗೆದು ಹಾಕ್ತಾರೆ. ಅದಕ್ಕಾಗಿ ಇಲ್ಲಿ ಕೆಟಗರಿ ಕೂಡ ಇಂಪಾರ್ಟೆಂಟ್ ಇರುತ್ತೆ. ಅದನ್ನು ಕೂಡ ಸರಿಯಾಗಿ ಕರೆಕ್ಷನ್ ಏನಾದರೂ ತಪ್ಪುಗಳು ಮಾಡಿದ್ರೆ ಮಾತ್ರ ಕರೆಕ್ಷನ್ನ ಮಾಡ್ಕೋರಿ. ಆಲ್ರೆಡಿ ನಿಮ್ಮ ಕಡೆ ಡಾಕ್ಯುಮೆಂಟ್ಸ್ ಎಲ್ಲ ಮೂವತ್ತೊಂದು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರ ಒಳಗಡೆ ಇರ್ಬೇಕ್ರಿ. ಏನೇನೆಲ್ಲ ಡಾಕ್ಯುಮೆಂಟ್ಸ್ ಅದಾವು ಅವನ್ನೆಲ್ಲ ಕೂಡ ನೀವು ಈ ಡೇಟಿನ ಒಳಗಾಗಿ ತಗ್ಸೊಂದಿರ್ಬೇಕ್ರಿ. ನಾ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿ ನಮೂನೆ ತಿದ್ದುಪಡಿಯಾಗಿ ವಿಂಡೋ ಸಮಯದಲ್ಲಿ ತನ್ನ ಮಾರ್ಪಾಡು ಪಡಿಸಿದ ಆನ್ಲೈನ್ ಅರ್ಜಿ ನಮೂನೆಯನ್ನು ಎರಡು ಬಾರಿ ಸರಿಪಡಿಸಲು ಮತ್ತು ಮರು ಸಲ್ಲಿಸಲು ಅನುಮತಿಸಲಾಗಿದೆ. ಎರಡು ಸಾರಿ ನೀವು ತಿದ್ದುಪಡಿಯನ್ನು ಮಾಡ್ಕೋಬೋದು ರೀ ಏನಾದರೂ. ಅಂದರೆ ತನ್ನ ನವೀಕರಿಸಿದ ಆನ್ಲೈನ್ ಅರ್ಜಿ ನಮೂನೆಯಲ್ಲಿಯೂ ಸಹ ತಪ್ಪು ಮಾಡಿದರೆ ಅಗತ್ಯ ತಿದ್ದುಪಡಿಗಳು ಮಾಡಿದ ನಂತರ ಅವನಿಗೆ ಇನ್ನೊಂದು ಮಾರ್ಪಡಿಸಿದ ಆನ್ಲೈನ್ ಅರ್ಜಿ ನಮೂನೆಯನ್ನು ಮರು ಸಲ್ಲಿಸಲು ಅನುಮತಿಸಲಾಗುವುದಂತೆ. ಯಾವುದೇ ಸಂದರ್ಭದಲ್ಲಿ ಆನ್ಲೈನ್ ಅರ್ಜಿ ನಮೂನೆಯಲ್ಲಿ ಯಾವುದೇ ತಿದ್ದುಪಡಿಗಳನ್ನು ಅನುಮತಿಸುವುದಿಲ್ಲ. ಅಂದರೆ ಎರಡು ಸಾರಿ ಮಾಡಿಂದ ಮುಗಿದ್ರಿ, ಎರಡು ಸಾರಿ ಮಾಡಕ್ಕೆ ನಿಮ್ಗೆ ಕೊಟ್ಟಿರ್ತಾರೆ. ಇನ್ನು ಆನ್ಲೈನ್ ಅರ್ಜಿ ನಮೂನೆಯಲ್ಲಿ ತಿದ್ದುಪಡಿಗಳನ್ನು ಮಾಡಲು ಅನುಮತಿಸಲಾಗುವುದು. ಆದರೆ ಭರ್ತಿ ಮಾಡಿದ ಆನ್ಲೈನ್ ಅರ್ಜಿ ನಮೂನೆ ಮತ್ತು ಅಗತ್ಯ ಶುಲ್ಕದ ಪಾವತಿ ಆಯೋಗ ನಿಗದಿತ ಅವಧಿಯೊಳಗೆ ಸ್ವೀಕರಿಸಿದ ಅಭ್ಯರ್ಥಿಗಳಿಗೆ ಮಾತ್ರ ಅಂತಾರೆ. ಇನ್ನು ಅದೇ ರೀತಿ ಅನ್ವಯವಾಗುವ ತಿದ್ದುಪಡಿ ಶುಲ್ಕಗಳ ಸ್ವೀಕೃತಿಗೆ ಒಳಪಟ್ಟು ಇತ್ತೀಚಿನ ಮಾರ್ಪಡಿಸಿದ ಆನ್ಲೈನ್ ಅರ್ಜಿ ನಮೂನೆಯನ್ನು ಮಾನ್ಯವೆಂದು ಪರಿಗಣಿಸಲಾಗುತ್ತದೆ. ನೀವೇನಾದರೂ ಏನು ತಪ್ಪುಗಳಿಲ್ಲಪ್ಪ, ನಾವು ಹಂಗೆ ಬಿಟ್ಟಿವಿ ಅಂದ್ರೆ ನಿಮ್ದು ಅದ ಕರೆಕ್ಟ್ ಐತೆ ಅಂತ ಕೂಡ ಅವರು ಮುಂದೆ ಕಳಿಸ್ತಾರೆ. ಇನ್ನು ಅದೇ ರೀತಿ ಈಗ ಒಂದು ಸಾರಿ ಏನಾರು ತಿದ್ದುಪಡಿ ಮಾಡಿ ಮತ್ತೆ ಕೈ ಬಿಟ್ರಂದ್ರೆ ಆದರೆ ಅದು ಕರೆಕ್ಟ್ ಐತೆ ಅಂತೇಳಿ ಅವನಾದರೂ ಮಾನ್ಯ ಅಂತೇಳಿ ಮಾಡ್ತಾರೆ. ಹಿಂದಿನ ಆನ್ಲೈನ್ ಅರ್ಜಿ ನಮೂನೆಗಳು ರದ್ದಾಗುತ್ತೆ. ಅಂದ್ರೆ ಆಲ್ರೆಡಿ ಮೊದಲು ಏನಾದರೂ ತಪ್ಪುಗಳು ಮಾಡಿದ್ರಂದ್ರೆ ಹೊಸದಾಗಿ ಕರೆಕ್ಷನ್ ಮಾಡಿದ್ರಂದ್ರೆ ಹೊಸದು ಏನು ಮಾಡಿರ್ತಾರೆ ಅದ ಕರೆಕ್ಷನ್ ಅವರು ಕರೆಕ್ಟ್ ಅಂತ ತಿಳ್ಕೊತಾರೆ.
ಇನ್ನು ಆಯೋಗವು ಮೊದಲ ಬಾರಿಗೆ ತಿದ್ದುಪಡಿಯನ್ನು ಮಾಡಲು ಮತ್ತು ಮಾರ್ಪಡಿಸಲು ಆನ್ಲೈನ್ ಅರ್ಜಿ ನಮೂನೆಯನ್ನು ಮರುಸಲ್ಲಿಸಲು ಎರಡು ಸಾವಿರದ ಎರಡು ನೂರು ಏಕರೂಪದ ತಿದ್ದುಪಡಿ ಶುಲ್ಕವನ್ನು, ಸಾರಿ, ಇದು ಎರಡು ನೂರ ಇಪ್ಪತ್ತು ರೀ, ಇದು ಮಿಸ್ ಟೈಪಿಂಗ್ ಐತಿ, ಎರಡು ನೂರು ರೂಪಾಯಿ ರೀ. ಏಕರೂಪದ ತಿದ್ದುಪಡಿ ಶುಲ್ಕವನ್ನು ವಿಧಿಸುತ್ತದೆ ಮತ್ತು ಎರಡನೇ ಬಾರಿ ತಿದ್ದುಪಡಿ ಮಾಡಿ ಮಾರ್ಪಡಿಸಿದ ಅಥವಾ ಆನ್ಲೈನ್ ಅರ್ಜಿ ನಮೂನೆ ಮರುಸಲ್ಲಿಸಲು ಐದುನೂರು ರೂಪಾಯಿ ವಿಧಿಸುತ್ತೆ. ತಿದ್ದುಪಡಿ ಶುಲ್ಕಗಳು ಎಲ್ಲ ಅಭ್ಯರ್ಥಿಗಳಿಗೆ ಲಿಂಗವನ್ನು ಮತ್ತು ಲೆಕ್ಕಿಸದೆ ಸಮಾನವಾಗಿರುತ್ತದೆ. ಇಲ್ಲಿ ಮೊದಲು ಏನು ಮಾಡ್ತಿದ್ದಾರೆ, ಎಸ್ ಸಿ ಎಸ್ ಟಿಗೆ ಅಂತೇಳಿ ಬೇರೆ ಇರ್ತಿತ್ತು. ಅದೇ ರೀತಿ ಈಗ ನಾವು ಅರ್ಜಿ ಸಲ್ಲಿಸಬೇಕಾದ್ರೆ ನೋಡಿದ್ರಿ, ಜನರಲ್ ಕ್ಯಾಟಗರಿ ನೂರು ರೂಪಾಯಿ ಇದ್ರೆ ಅವರಿಗೆ ಫ್ರೀ ಅಂತ ಇರ್ತಿತ್ತು ರೀ. ಆದರೆ ಈ ಸಾರಿ ಏನಿರುತ್ತಲ್ಲ, ಇಲ್ಲಿ ತಿದ್ದುಪಡಿ ಮಾಡಬೇಕಾದ್ರೆ ನೀವು ಯಾವುದೇ ಕ್ಯಾಟಗರಿ ಎಸ್ ಸಿ ಇರಲಿ, ಎಸ್ ಟಿ ಇರಲಿ, ಇ ಡಬ್ಲ್ಯೂ ಎಸ್ ಇರಲಿ, ಮಹಿಳಾ ಅಭ್ಯರ್ಥಿ ಇರಲಿ, ಎಕ್ಸ್ ಸರ್ವಿಸ್ಮನ್ ಯಾರೇ ಇದ್ದರೂ ಕೂಡ ಇಲ್ಲಿ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಕಡ್ಡಾಯವಾಗಿ ಎರಡು ನೂರು ರೂಪಾಯಿ ಫಸ್ಟ್ ಟೈಮ್ ನೀವು ಏನಾದರೂ ತಿದ್ದುಪಡಿ ಮಾಡ್ತೀವಿ ಅಂದರೆ ಎರಡು ನೂರು ರೂಪಾಯಿ. ಮತ್ತು ಫಸ್ಟ್ ಟೈಮ್ ತಿದ್ದುಪಡಿ ಮಾಡಿದರೂ ಕೂಡ ನಿಮ್ದು ಏನೋ ತಪ್ಪುಗಳಲ್ಲಿ ಸರಿ ಆಗಿಲ್ಲಪ್ಪ ಅಂದ್ರೆ ಎರಡನೇ ಟೈಮ್ ತಿದ್ದುಪಡಿ ಮಾಡುವಾಗ ಐದುನೂರು ರೂಪಾಯಿನ ನೀವು ಇಲ್ಲಿ ಕಟ್ಟಬೇಕಾಗ್ತದ. ಇನ್ನು ಅದೇ ರೀತಿ ಅನ್ವಯೋಗ ತಿದ್ದುಪಡಿ ಶುಲ್ಕಗಳನ್ನು ಎಸ್ ಎಸ್ ಸಿ ಸ್ವೀಕರಿಸದಿದ್ದರೆ ಆನ್ಲೈನ್ ಅರ್ಜಿ ನಮೂನೆಯ ಸ್ಥಿತಿಯನ್ನು ಅಪೂರ್ಣ ಎಂದು ತೋರಿಸಲಾಗುತ್ತದೆ ಮತ್ತು ಈ ಮಾಹಿತಿಯನ್ನು ಆನ್ಲೈನ್ ಅರ್ಜಿ ನಮೂನೆಯ ಮುದ್ರಣದ ಮೇಲ್ಭಾಗದಲ್ಲಿ ಮುದ್ರಿಸಲಾಗುತ್ತದೆ. ಅಂಥ ಆನ್ಲೈನ್ ಅರ್ಜಿಯನ್ನು ಅವರು ಆಲ್ರೆಡಿ ರಿಜೆಕ್ಟ್ ಮಾಡಿರ್ತಾರೆ. ನೀವು ಏನಾದರೂ ತಪ್ಪುಗಳು ಭಾಳ ಮಾಡಿದ್ರಪ್ಪ ಅಂದ್ರೆ ನಿಮ್ದು ಅಪ್ಲಿಕೇಶನ್ ರಿಜೆಕ್ಟ್ ಅಂದ್ರೆ ಅಪ್ಲಿಕೇಶನ್ ಸ್ಟೇಟಸನ್ನು ಬಿಡ್ತಾರಲ್ಲ, ಅವಾಗ ರಿಜೆಕ್ಟ್ ಆಗಿರ್ತದೆ ರೀ. ಇಷ್ಟೆಲ್ಲ ಶ್ರಮಪಟ್ಟು ಓದಿರ್ತೀರಿ, ಬಟ್ ನೀವು ಅಪ್ಲಿಕೇಶನ್ ಹಾಕುವಾಗ ಭಾಳ ತಪ್ಪುಗಳು ಮಾಡಿದ್ರಂದ್ರೆ ಬಿಡೋದು ಬಿಟ್ಟು ಏನೇ ಕೆಲಸ ಇದ್ದರೂ ಕೂಡ ಹೋಗಿ ಎಂಟನೇ ತಾರೀಕಿಗೆ ಹೋಗಿ ನೀವು ತಿದ್ದುಪಡಿಗಳನ್ನು ಮಾಡ್ಬೇಕು ರೀ. ಇನ್ನು ಅದೇ ರೀತಿ ಅರ್ಜಿನ ಸ್ವೀಕರಿಸಲಾಗುವುದು. ಈ ಹಿಂದೆ ಸಲ್ಲಿಸಿದ ಆನ್ಲೈನ್ ಅರ್ಜಿ ನಮೂನೆ ಮಾನ್ಯವಾಗಿರ್ತದಂತೆ ತಿಳಿಸಿರ್ತಾರೆ. ಇನ್ನು ಅಮೌಂಟ್ ಯಾವ ರೀತಿ ಪೇ ಮಾಡೋದಂತ ಕೂಡ ಇಲ್ಲಿ ತಿಳಿಸಿರ್ತಾರೆ. ಎಲ್ಲ ಆನ್ಲೈನ್ ಪೇಮೆಂಟ ಇರುತ್ತೆ ರೀ, ಆನ್ಲೈನ್ ಪೇಮೆಂಟ ಮಾಡ್ಬೇಕು ರೀ. ಸರಿ, ಮತ್ತು ಸರಿಪಡಿಸಿದ ಆನ್ಲೈನ್ ಅರ್ಜಿ ನಮೂನೆಯನ್ನು ಸಲ್ಲಿಸುವ ಮೊದಲು ಅಭ್ಯರ್ಥಿಗಳು ಫಾರ್ಮ್ನ ಪ್ರತಿಯೊಂದು ಕ್ಷೇತ್ರದಲ್ಲಿ ಸರಿಯಾದ ವಿವರವನ್ನು ಭರ್ತಿ ಮಾಡಿದ್ದಾರೆಯೇ ಎಂದು ಪರಿಶೀಲಿಸ ಪರಿಶೀಲಿಸಬೇಕು. ಆನ್ಲೈನ್ ಅರ್ಜಿ ನಮ್ ನಮೂನೆ ತಿದ್ದುಪಡಿಗಾಗಿ ವಿಂಡೋ ಅವಧಿ ಮುಗಿದ ನಂತರ ಯಾವುದೇ ಸಂದರ್ಭದಲ್ಲಿ ಯಾವುದೇ ಬದಲಾವಣೆ ತಿದ್ದುಪಡಿಯನ್ನು ಮಾಡೋಕೆ ಆಗುವುದಿಲ್ಲ ಅಂತೇಳಿ ಅವರು ಕೂಡ ತಿಳಿಸಿರ್ತಾರೆ. ಇದು ಬಂದು ಆನ್ಲೈನ್ ಮುಖಾಂತರ ಮಾಡ್ಬೇಕು. ಇಲ್ಲಿ ಪೋಸ್ಟ್ ಕಳಿಸೋದು, ಫ್ಯಾಕ್ಸ್ ಕಳಿಸೋದು, ಅದೇ ರೀತಿ ಕೈಯಿಂದ ತಂದು ಕೊಡೋದು, ಇಮೇಲ್ ಕೊಡೋದು ಇಲ್ಲಿ ಯಾವುದೇ ರೀತಿ ಇರಂಗಿಲ್ಲ ರೀ. ಆನ್ಲೈನ್ ಮುಖಾಂತರನೇ ಇರುತ್ತೆ, ಅದನ್ನು ನೀವು ಮಾಡ್ಬೇಕು ರೀ. ಡೇಟ್ ಕೂಡ ನಾವು ಹೇಳಿ ಎಂಟು ಒಂದು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತಾರು ಸಾರಿ ಎಂಟು ಒಂದು ಎರಡು ಸಾವಿರ ಇಪ್ಪತ್ತಾರರಿಂದ ಹತ್ತು ಒಂದು ಎರಡು ಸಾವಿರ ಇಪ್ಪತ್ತಾರವರೆಗೂ ನೀವು ಅರ್ಜಿ ಮಾರ್ಪಾಡು ಅಥವಾ ಏನಾದರೂ ತಿದ್ದುಪಡಿಗಳನ್ನು ಮಾಡ್ಕೋಬೋದು ರೀ. ಪ್ರತಿ ತಿದ್ದುಪಡಿಗೆ ಫಸ್ಟ್ನಿಗೆ ಎರಡು ನೂರು ರೂಪಾಯಿ, ಆಮೇಲೆ ಐದುನೂರು ರೂಪಾಯಿ, ಅಂದರೆ ಎರಡು ಸಾರಿ ತಿದ್ದುಪಡಿಯನ್ನು ಮಾಡ್ಬೋದು. ಇಲ್ಲಿ ಯಾವುದೇ ಕ್ಯಾಟಗರಿಯಲ್ಲಿ ನೀವು ಎಸ್ ಸಿ ಎಸ್ ಟಿ ಇರಲಿ, ಒ ಬಿ ಸಿ ಯಾವುದೇ ಕ್ಯಾಟಗರಿ ಇದ್ದರೂ ಕೂಡ ಇದನ್ನು ಅಮೌಂಟನ್ನು ಕಡ್ಡಾಯವಾಗಿ ತುಂಬಬೇಕ್ರಿ, ಯಾರಿಗೂ ಕೂಡ ವಿನಾಯಿತಿ ಇರುವುದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲ ಕೂಡ ಕ್ಲಿಯರ್ ಆತಂತ ಅನ್ಕೋತೀನಿ. ಇದನ್ನು ಹೊರತುಪಡಿಸಿ ನಿಮಗೆ ಏನಾದರೂ ಡೌಟ್ಗಳಿದ್ರೆ ಕಮೆಂಟ್ ಬಾಕ್ಸ್ ಖಾಲಿನೇ ಐತ್ರಿ, ಕಮೆಂಟ್ ಮೂಲಕ ತಿಳಿಸ್ರಿ, ಅವ್ನು ನಿಮ್ಗೆ ಆದಷ್ಟು ಬೇಗ ರಿಪ್ಲೈಯನ್ನು ಮಾಡಿ ಕೂಡ ತಿಳಿಸ್ತೀವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಸ್ನೇಹಿತರೆ, ನೀವೇನಾದರೂ ಎಸ್ ಎಸ್ ಸಿ ಜಿ ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾಯಿದ್ರೆ ಸ್ಟಡಿ ಮೆಟೀರಿಯಲ್ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ nine five three eight one five one five three five ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನ ಪಡೆದುಕೊಳ್ಳಬಹುದು. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.